Hi hello ನಮಸ್ತೆ, welcome back to our belagavicouples YouTube channel.
ಮಾತಾಡಿದ್ದು ಯಾರಿಗೆ ಕೇಳಿಸ್ಬೇಕು?
ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂಡಿವಿ. ಈಗ ನಾವು ನಿನ್ನೆ ಲಾಗ್ದೊಳಗೆ ಹೇಳಿದ್ವಲ್ಲ, ನಾವು ಒಂದು ಕಡೆ ಹೊಂಟೀವಿ ಅಂತ ಹೇಳಿ ಈಗ ಹೋಗಾಕತ್ತೀವಿ. ನಾವೀಗ ಬಾಗೇವಾಡಿಗೆ ಬಂದೀವಿ ನಮ್ಮ ಊರಿಗೆ. ಅಲ್ಲಿಂದ ಸೀದಾ ನಮ್ಮ ಮಮ್ಮಿ ಮತ್ತು ನಮ್ಮ ತಮ್ಮ ಬರಾಕತ್ತಾರ ನೋಡ್ರಿ ಇಲ್ಲಿ. ಎಸ್, ಈ ಕಡೆ ಬಂದರು. ಈಗ ಇವ್ರನ್ನ ಕರ್ಕೊಂಡು ಮತ್ತೆ ಎಲ್ಲರೂ ನಾವೆಲ್ಲಿ ಹೊಂಟೀವಿ ಅಂತ ತೋರಿಸ್ತೀವಿ. ಹಂಗಂದ್ರೆ let's go. ಇವತ್ತ ನಮ್ಮ ತಮ್ಮಂದ ಬರ್ಡೇ ಐತಿ. ಸೊ ಹಂಗಾಗಿ ಬರ್ಡೇ ಮಾಮ ಇವರ ನಮ್ಮ ಮಮ್ಮಿ. ನಡ್ರಿ ಹೋಗೋಣ. ಈಗ ಎಲ್ಲಿ ಹೋಗತ್ತೇವ? ಆಲ್ರೆಡಿ ಭಾಳ ಲೇಟ್ ಆಗೈತ್ರಿ ಮದ್ವಿ.
ಇವರ ಹೆಸರು ಶ್ರೀಧರ್, ನಮ್ಮ ಮಿಸ್ಸಸ್ ಅವ್ರ, ನಮ್ಮ ಮೇಡಮ್ ಅವರ ತಮ್ಮ.
ತಮ್ಮ.
ಅವರ ಬರ್ಡೇ ಐತಿ ಇವತ್ತು, ಎಲ್ಲರೂ ವಿಶ್ ಮಾಡ್ರಿ. Wish happy birthday. ಬರ್ರಿ ಹೋಗೋಣ ಮುಂದೆ, ಭಾಳ ಲೇಟ್ ಆಗೈತಿ, ಮುಂದೆ ಸಿಗ್ತೀವಿ ಅಲ್ಲಿವರೆಗೂ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಅನ್ಯಾಯ. ಮುಂದಿನ ಹಾಡ ಬರ್ಲಿಲ್ಲ ಅಂದ್ರೆ ಕಾಯ್ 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 ಮಾಡಿ ಬರೋದು. ಓಕೆ, let's go. ಹೋಗೋಣ. ಈಗ ಆಲ್ರೆಡಿ ಒಂದು ಅರ್ಧ ಕಿಲೋಮೀಟರ್ ಬಂದೀವಿ, ಇನ್ನೂ ಮೂವತ್ತು ಕಿಲೋಮೀಟರ್ ಹೋಗ್ಬೇಕು. ಟೋಟಲ್ ಐವತ್ತು ಕಿಲೋಮೀಟರ್. ಓಕೆ, ಅಲ್ಲಿ ಹೋಗಿ ಸಿಗ್ತೀವಿ, ಅಲ್ಲಿ ಹೋಗಿ.
ಧನ್ಯವಾದಗಳು ಸರ್. ಇವರು ಕಾಲೇಜ್ ಸಮಯದಲ್ಲಿ ಕೂಡ ಹಾಡ್ತಾ ಇದ್ರು, ಅವಾಗ ನಾವು ನೋಡ್ತಾ ಇರ್ತಿದ್ವಿ. ನಿಮ್ಮ ಜೊತೆ ಇಬ್ರು ಕೂಡ ಹಾಡೋದಾಗಿ ನಮ್ಮ ದೇವರು ಕೊಟ್ಟಂತ ಇದಕ್ಕಿಂತ ದೊಡ್ಡದಾಗಿ. Okay, thank you. Okay okay. ಒಂದು.
ಒಬ್ಬರನ್ನ ಬಿಟ್ಟು ಇಲ್ಲ ತಗೋರ್ನಿ ಅಲ್ಲಿ ಹಾಕ್ಸೊಳತಂತಿರ್ದಾರ. ರೆಡಿ, ಹೋಗೋಣ, ಚಲೋ. ಓಕೆ.
ಗೈಸ್, ಈಗ ಬಂದ್ವಿ ರೀ.
ಈಗ ಎಲ್ಲಿ ಬಂದೀವಿ ಅಂದ್ರೆ, ಈಗ ಇನ್ನೂ ಇವರ ತವ್ರ ಮನೆಗೆ ಬಂದಿದ್ದೀವಿ.
ಬಂದು ಮುಖ
ಇನ್ನೂ ಅಂದ್ರೆ ಬಾಗೇವಾಡಿಗೆ ಬಂದೀವಿ. ಬಸ್ ಯಾವುದು ಹಿರೇಬಾಗೇವಾಡಿಗೆ ಬಂದೀವಿ ಈಗ. ಇನ್ನೂ ನಮ್ಮ ಮನೆಗೆ ಹೋಗಿಲ್ಲ, ನಮ್ಮ ಮನೆ ಇನ್ನೂ ದೂರ ಐತಿ.
ಹ್ಞೂ
ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೇಕು. ಪ ಸುಸ್ತಾಗಿ ಹೋತು ಮದುವೆಯಾಗ.
ಇದು ಬೇಕಾಗಿತ್ತು ನಿನಗೆ.
ಎಲ್ಲರಿಗೂ ಎಲ್ಲರಿಗೂ ಭೇಟಿ ಆಗೋದು, ಮಾತಾಡ್ಸೋದು. ಒಂದು ಹನ್ನೆರಡು ಗಂಟೆಗೆ ಹೋಗಿದ್ದು ನಾಲ್ಕು ಗಂಟೆ ಮು ಆಗೋವರೆಗೂ ಬರೀ ಇದನ್ನ ಮಾಡಿದಾಳೆ. ಅವ್ರ ಚೈಲ್ಡ್ಹುಡ್ ಫ್ರೆಂಡ್ಸ್ ಅವರು ಇವರು ಸಂಬಂಧಿಕರು, ಒಟ್ಟು ಟೈಮೇ ಇಲ್ಲ. ಒಟ್ಟು ಮಾತಾಡ್ದೆ ಮಾತಾಡ್ದೆ, ವಿಡಿಯೋ ಮಾಡೋಕೆ ಸಹಿತ ಟೈಮ್ ಇಲ್ಲ. ಎಲ್ಲರೂ ಕೂಡ ಮಾತಾಡಿ ಮಾತಾಡಿ
ಅವ್ರ ಜೊತೆ ಎಲ್ಲ ವಿಡಿಯೋ ಮಾಡ್ಬೇಕು ಅಂತೆಲ್ಲ ಅನ್ಕೊಂಡಿದ್ದೆ, ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕೂ ಟೈಮ್ ಸಿಗ್ಲಿಲ್ಲ ಹಂಗೆ. ಯಾಕಂದ್ರೆ ಎಲ್ಲರೂ ಬಂದು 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 ಮಾತಾಡ್ಸತ್ತಿದ್ರು. ಎಲ್ಲಾರು ನೋಡಿ ಖುಷಿ ಆಯ್ತು. ಎಲ್ಲರಿಗೂ ತಮ್ಮ ಬಾಲ್ಯ ಜೀವನದ ನೆನಪು ಮತ್ತು ಬಾಲ್ಯದ ಸ್ನೇಹಿತರನ್ನ ಎಲ್ಲಾರನ್ನು ಕಂಡ್ರೆ ಏನೋ ಒಂಥರ ಖುಷಿ. ಅವ್ರನ್ನೆಲ್ಲ ಭಾಳ ದಿವ್ಸದ ಮ್ಯಾಗ, ಎಷ್ಟು ವರ್ಷದ ಮ್ಯಾಗ, ಈಗ ನಾನು ಇಪ್ಪತ್ತಾರು ವಯಸ್ಸು, ಯಾವಾಗ ನಾನು ಒಂದು I fifth standard ಇದ್ದಾಗ ಹೋಗಿದ್ನಿ, ಸಿಕ್ಸ್ ಫಿಫ್ತ್ ಅವ್ರ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಹೋಗಿದ್ದೆ ರೀ. ಅವಾಗ ಹೋದಾಕಿ ಮತ್ತೆ ಹೊಳ್ಳಿ ಈಗ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಏನೋ ಇದ್ದಾಗ ಹೋಗಿ ಈಗ ಟ್ವೆಂಟಿ ಸಿಕ್ಸ್ ಆದಮೇಲೆ ಅವ್ರನ್ನ ಭೇಟಿಯಾಗಕ್ಕೆ ಹೋಗಿ ಭೇಟಿ ಆದ್ನಿ. ಎಲ್ಲರನ್ನೂ ಭೇಟಿಯಾಗಿ ನಂಗೆ ಭಾಳ ಖುಷಿ ಆಯ್ತು. ಎಲ್ಲರೂ ಚಲೋ ಮಾತಾಡ್ತಿದ್ರು.
ಎಲ್ಲ ಭೇಟಿ ಆಗೋದಾತು, ಎಲ್ಲ ಆತು. ಊಟ ಗೀಟ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಸ್ಟೇಜ್ ಮೇಲೆ ಹೋಗಿ ಫೋಟೋ ಗೀಟೋ ತೊಕ್ಕೊಂಡು ಎಲ್ಲ ಮುಗಿಸ್ಕೊಂಡು ನಮ್ಮ ಶ್ರೀಧರ್ ಅವರು ಇವ್ರ ತಮ್ಮ ಒಂದು ಒಂದು ಹಾಡು ಹಾಡಿದರು.
ಇವ್ರ ತಮ್ಮ ಅಲ್ಲ ಅಂದ್ರೆ ಇವ್ರ ಅಳಿಯ.
ಹಾಡು ಹಾಡಿದರು, ಮಸ್ತ್ ಫಸ್ಟ್ ಕ್ಲಾಸ್ ಹಾಡು ಹಾಡಿದರು. ಫುಲ್ ಟೈಮ್ ಪಾಸ್ ಎಂಜಾಯ್ ಮಾಡಿದ್ವಿ. ಅಲ್ಲಿ ಯಾರೋ ಒಬ್ಬರು ಮೇನ್ ಸಿಂಗರ್ ಬಂದಿದ್ದರು, ಅದೊಂದು ವಿಡಿಯೋನು ಹಾಕಿರ್ತೇನೆ ನಿಮ್ಗೆ. ಅವ್ರು ಯಾರು ಅಂತೇಳಿ ಕಮೆಂಟ್ ಮಾಡಿರಿ. ಅವರು ಯೂಟ್ಯೂಬ್ ಸಿಂಗರ್ ಫೇಮಸ್ ಇರ್ಬೋದು, ನಿಮಗೂ ಗೊತ್ತಿರ್ಬೋದು. ಅವ್ರು ಯಾರು ಅಂತೇಳಿ ಕಮೆಂಟ್ ಮಾಡಿರಿ. ಹಾಡ ಬ ಹಾಡಕ್ಕೆ ಬಂದಿದ್ದರು ಆರ್ಕೆಸ್ಟ್ರಾದವರು, ಮತ್ತು ಇವರು ನಮ್ಮ ಶ್ರೀಧರ್ ಅವರು ಹಾಡಿದರು ಮಸ್ತ್ ಗಿಚ್ಚಿ ಗಿಲಿ ಗಿಲಿಯಾಗಿ ಹಾಡ ಗೀಡ ಹಾಡ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ಮನೆಗೆ ಈಗ ಜಸ್ಟ್ ರೀಚ್ ಆದ್ವಿ. ಇನ್ನು ನಮ್ಮೂರು ನಮ್ಮೂರು ನಮ್ಮ ಮನೆಗೆ ಹೋಗ್ತೀವಿ. ಅಲ್ಲಿವರೆಗೂ ಹೋಗ್ಬೇಕಾದ್ರೆ ಭಾಳ ಕತ್ಲಾಗ್ತೈತಿ. ಅದಕ್ಕಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀವಿ. ಏನಾರ ಒಂದು ಸ್ಪೆಷಲ್ ತೊಗೊಂಡು ಬರ್ತೀವಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳು ನೋಡ್ತೀರಿ, ನಗ್ತೀರಿ. ಓಕೆ
ಭಾಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡತ್ತೀರಿ, ಬಟ್ ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊಳತ್ತಿಲ್ಲ. ಸೊ ನಾನು ಒಂದು ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಯಾರು ದಯವಿಟ್ಟು ವಿಡಿಯೋ ಮಾಡ್ಕೊ ವಿಡಿಯೋ ನೋಡಕ್ಕೆ ಹೋಗ್ಬೇಡ್ರಿ. ಇದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ.
ಓಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಮತ್ತು.
ಆಮೇಲೆ ಇಷ್ಟ ಲೈಕ್ನು ಮಾಡಿರಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.